ವರದಿಗಾರರು ನಿಂಗಣ್ಣ ಜಡಿ, ವಡಗೇರಾ ಪಟ್ಟಣದಲ್ಲಿ ಜೆಜೆಎಂ ಕಾಮಗಾರಿ ಅವೈಜ್ಞಾನಿಕ ಮತ್ತು ಕಳಪೆ ಕರವೇ ಆರೋಪ ವಡಗೇರಾ ಪಟ್ಟಣದ ಕೆಲವೊಂದು ವಾರ್ಡ್ಗಳಲ್ಲಿ ಜೆಜೆಎಂ ಕಾಮಗಾರಿಗೆ ಸಲುವಾಗಿ ಸಿಸಿ ರಸ್ತೆಯನ್ನು ಹಗೆದು ಹಲವು ದಿನಗಳಾದರೂ ಪೈಪ್ ಅಳವಡಿಸಿಲ್ಲ, ಇದರಿಂದ ಸಾರ್ವಜನಿಕರಿಗೆ ವೃದ್ಧರಿಗೆ ತಿರುಗಾಡಲು ತುಂಬಾ ತೊಂದರೆಯಾಗುತ್ತಿದೆ ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಘಟಕದ ಅಧ್ಯಕ್ಷ ಅಬ್ದುಲ್ ಚಿಗಾನೂರ, ಗುತ್ತಿಗೆದಾರರು ಮತ್ತು ಅಧಿಕಾರಿಗಳ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಪಟ್ಟಣದ ಕೆಲವೊಂದು ವಾರ್ಡ್ಗಳಲ್ಲಿ ಕೂಡ ಕಳಪೆ ಕಾಮಗಾರಿಯಾಗಿದೆ ಮತ್ತು ಅತಿ ಹೆಚ್ಚಾಗಿ ನಳಗಳನ್ನು ಚರಂಡಿ ಮೇಲೆ ಕೂರಿಸಿದ್ದಾರೆ, ಇದು ಅವೈಜ್ಞಾನಿಕವಾಗಿದೆ. ಸಂಬಂಧಿಸಿದ ಅಧಿಕಾರಿಗಳು ಮಾತ್ರ ಸರಿಯಾಗಿ ಕಾಮಗಾರಿ ಪರಿಶೀಲನೆ ಮಾಡದೆ ಈಗಾಗಲೇ ಸ್ವಲ್ಪ ಬಿಲ್ ಪಾವತಿ ಮಾಡಿದ್ದಾರೆ, ಇದರಲ್ಲಿ ಅಧಿಕಾರಿಗಳು ಕೂಡ ಶ್ಯಾಮಿಲಾಗಿರುವ ಶಂಕೆ ವ್ಯಕ್ತವಾಗುತ್ತಿದೆ. ಈ ಮೊದಲು ಕಾಮಗಾರಿ ಕುರಿತು ಅಧಿಕಾರಿಗಳ ಗಮನಕ್ಕೆ ತರಲಾಗಿತ್ತು, ಆದರೂ ಯಾವುದೇ ಪ್ರಯೋಜನವಾಗಿಲ್ಲ. ಅಧಿಕಾರಿಗಳು ಈಗಲಾದರೂ ಎಚ್ಚೆತ್ತುಕೊಂಡು ಜೆಜೆಎಂ ಕಾಮಗಾರಿ ಪರಿಶೀಲನೆ ಮಾಡದೆ ಬಿಲ್ ಪಾವತಿಸಬಾರದು. ಒಂದು ವೇಳೆ ಬಿಲ್ ಪಾವತಿಸಿದ್ದಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ತಾಲೂಕು ಅಧ್ಯಕ್ಷ ಅಬ್ದುಲ್ ಚಿಗಾನೂರ ಹಾಗೂ ಸತೀಶ್ ಜಡಿ, ಪೀರ್ ಸಾಬ್ ಮರಡಿ, ದೇವು ಬುಸೇನಿ, ಸುರೇಶ್ ಬಾಡದ, ಬಸವರಾಜ ಕೊದ್ದಡ್ಡಿ, ಅಬ್ದುಲ್ ಕತಾಲಿ, ರಫಿ ದೇವದುರ್ಗ, ಮಲ್ಲು ಜಡಿ, ಸಾಹೇಬ್ ರೆಡ್ಡಿ ಹೊರಟೂರು, ಶ್ರೀನಿವಾಸ್ ಮಡಿವಾಳ, ಮಹಮ್ಮದ್ ಕತಾಲಿ, ದೇವು ವಿಶ್ವಕರ್ಮ, ಬಸ್ಸು ನಾಯಕ್ ಹಾಗೂ ಇನ್ನಿತರರು GIRINADU KANNADA NEWS TV ಮುಖಾಂತರ ಎಚ್ಚರಿಸಿದ್ದಾರೆ.